प्यार की तुझको क्या कदर, इस प्यार के कहाँ लायक है तू, खलनायक नहीं नायक है तू। मैं खलनायक नहीं नायक है।
ನಮಸ್ಕಾರ ರೈತ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಮೆಕ್ಕೆಜೋಳ ಮತ್ತು ಅಡಿಕೆ ಗಿಡ ಹಾಕಿರುವಂಥದ್ದು. ಸೊ ಇಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ಸಾವಯವ ಗೊಬ್ಬರವನ್ನು ಹಾಕಿ ಬೆಳೆಸಿರುವಂಥದ್ದು. ನಾವಿಲ್ಲಿ ಬೆಳೆ ಬೆಳೆಸುವಾಗ ತುಂಬ ಸವಾಲುಗಳನ್ನ ಎದುರಿಸ್ತೀವಿ. ಏಕೆಂದರೆ ಅದರಲ್ಲಿ ಮಣ್ಣಿನ ಶಕ್ತಿ ಕಡಿಮೆ ಆಗಿರುತ್ತೆ, ರಾಸಾಯನಿಕದ ಖರ್ಚು ಹೆಚ್ಚಾಗುತ್ತೆ, ಬೆಳೆ ನಿರೀಕ್ಷಿತ ಫಲ ಕೊಡದೇ ಇರುವಂಥದ್ದು. ಸೊ ಹಾಗಾಗಿ ನಾವು ಸಾವಯವ ಕೃಷಿಯನ್ನು ಮಾಡೋದ್ರಿಂದ ನಮ್ಮ ಮುಂಚೆ ಇದ್ದಂತಹ ಅಗ್ರಿಕಲ್ಚರ್ ಸಾವಯವ ಕೃಷಿಯನ್ನು ನಾವು ಮಾಡಬಹುದು. ಸೊ ಹಾಗಾಗಿ ನಾನಿಲ್ಲಿ ಬಳಸಿರೋದು ವೆಸ್ಟೀಜ್ ಅಗ್ರಿಕಲ್ಚರ್ ಉತ್ಪನ್ನಗಳು. ಉದಾಹರಣೆಗೆ ಯಾವ್ಯಾವ ಪ್ರಾಡಕ್ಟ್ ಅಂತ ಹೇಳಿದರೆ Agri-82 ಅಂತ ಬರುತ್ತೆ, ಅಗ್ರಿ ಹ್ಯೂಮಿಕ್ ಅಂತ ಬರುತ್ತೆ, ಅಗ್ರಿ ನ್ಯಾನೋಟೆಕ್ ಅಂತ. ಇವು ನಿಮ್ಮ ನಿಮ್ಮ ಹೊಲದಲ್ಲಿ ಮಣ್ಣಿನ ಶಕ್ತಿ ಹೆಚ್ಚಿಸಿ ಬೇರುಗಳ ಬೆಳವಣಿಗೆಯನ್ನು ಬಲಪಡಿಸಿ ಉತ್ತಮ ಹೂವು ಮತ್ತು ಹಣ್ಣು ಬರುವಂತೆ ಮಾಡ್ತವೆ. ಇದರ ರಿಸಲ್ಟು, ಫಲಿತಾಂಶ ಏನಪ್ಪಾ ಅಂದರೆ ಹೆಚ್ಚು ಉತ್ಪಾದನೆ, ಅತಿಯಾಗಿ ಇಳುವರಿ ಕೊಡುತ್ತೆ, ಕಡಿಮೆ ವೆಚ್ಚ, ಉತ್ತಮ ಗುಣಮಟ್ಟದ ಬೆಳೆಗೆ ಹೆಚ್ಚಿನ ಬೆಲೆ ಸಿಗುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೂಡ ಸ್ವತಃ ಬಳಸಿದ ಫಲಿತಾಂಶ ನೋಡಿದ ನಂತರನೇ ನಿಮಗೆ ನಾನು ರೆಫರ್ ಮಾಡ್ತಾಯಿದ್ದೇನೆ, ಶಿಫಾರಸು ಮಾಡ್ತಾಯಿದ್ದೇನೆ. ಸೊ ನೀವು ಕೂಡ ಈ ಒಂದು ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಿ, ಈ ಉತ್ಪನ್ನಗಳನ್ನು ಬಳಸಿ ನಿಮ್ಮ ಬೆಳೆ ಉತ್ಪಾದನೆಯನ್ನು ಹೆಚ್ಚಿಸಿಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿಗೆ ಮತ್ತು ಈ ಉತ್ಪನ್ನವನ್ನು ಖರೀದಿಸಲು ನಮ್ಮ ವೆಬ್ಸೈಟ್ ಇದೆ, ಅದು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೇವೆ. ಅಥವಾ ನನ್ನನ್ನು ನೇರವಾಗಿ ಸಂಪರ್ಕಿಸಿ ಇನ್ಫಾರ್ಮೇಷನ್ನ ಪಡೆದುಕೊಳ್ಳಿ. ನಿಮಗೆ ಪ್ರಾಡಕ್ಟ್ ಕೂಡ ಫ್ರೀಯಾಗಿ ಡೆಲಿವರಿ ಕೂಡ ಸಿಗುತ್ತೆ. ಜೊತೆಗೆ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ಗೈಡ್ಲೈನ್ಸ್ ಮಾಡಲಾಗುತ್ತೆ. ಯಾರು ಕೂಡ ಮಿಸ್ ಮಾಡಬೇಡಿ, ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಿ. ಧನ್ಯವಾದಗಳು.